ಇದ್ದಾರೆ. ಬೆಳಗಾವಿ ಹಿಡಕಲ್ ಜಲಾಶಯದಿಂದ ನೀರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅನ್ನೋದು ಒಂದು ವಿರೋಧ, ಅದು ಒಂದು ಹೋರಾಟ ಬೇರೆ. ಅದರಲ್ಲಿ ತಮ್ಮ ಹೆಸರನ್ನ ತಳಕು ಹಾಕುವಂತ ಕೆಲಸ ನಡೀತಾ ಇದೆ. ಏನಂತಂದ್ರೆ ತಮ್ಮದೇನೋ ಫ್ಯಾಕ್ಟ್ರಿ ಕಟ್ತಾ ಇದ್ದೀರಿ, ಅದಕ್ಕಾಗಿ ಇಲ್ಲಿ ನೀರನ್ನ ಒಯ್ತಾ ಇದ್ದಾರೆ ಅನ್ನೋ ಒಂದು ಗುಲ್ಲನ್ನು ಎಬ್ಬಿಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಸ್ಪಷ್ಟೀಕರಣ ಕೊಡೋದಾದ್ರೆ?
ನೋಡಿ, ಬೆಳಗಾವದಲ್ಲಿ ಏನೇ ಒಳ್ಳೆಯದಾಗಲಿ ಅದು ಬೇರೆಯವ್ರ ಪಾಲು, ಬೆಳಗಾವಿಗೆ ಸಂಬಂಧಪಟ್ಟಂಗೆ ಏನೇ ಕೆಟ್ಟದಾಗಲಿ ಅದು ಯಾರು ತಲೆ ಕಟ್ತಾರೆ ಅನ್ನೋದು ತಮಗೆಲ್ಲರಿಗೂ ಗೊತ್ತಿದೆ. ಮೃಣಾಲ್ ಶುಗರ್ಸ್ಗೂ ಹಿಡ್ಕಲ್ ಡ್ಯಾಮ್ ವಾಟ್ರಿಗೂ ಏನು ಕನೆಕ್ಷನ್? ಏನು ಕನೆಕ್ಷನ್ನು? ನಮಗೆ ಅದು ಸಂಬಂಧನೇ ಇಲ್ಲ. ನಮ್ಮ ಹೆಸರನ್ನ ಸುಮ್ಮನೆ ಅದರಲ್ಲಿ ತಗೊಂಡು ಬರೋದು, ನನಗೆ ಅದಕ್ಕೆ ಕನೆಕ್ಷನ್ನೇ ಇಲ್ಲ. ಹಿಡ್ಕಲ್ ಡ್ಯಾಮ್ ವಾಟ್ರ್ ಯಾರು ತಗೊಂಡು ಹೋಗ್ತಾ ಇದ್ದಾರೆ, ಹಿಡ್ಕಲ್ ಡ್ಯಾಮ್ ನೀರು ಯಾರಿಗೆ ಉಪಯೋಗ ಆಗ್ತಾ ಇದೆ, ಅದ್ರ ಬಗ್ಗೆ ನನಗೆ ಚಿಂತನೆಯೂ ಇಲ್ಲ, ನನಗೆ ಗೊತ್ತೂ ಇಲ್ಲ. ನನಗೆ ಮಾಧ್ಯಮದ ಒಬ್ಬರು ನಿಮ್ಮ ಥರನೇ ಒಬ್ಬರು ಬೇಕಾದಂಥವರು ಬೆಳಗಾವಿ ಮಾಧ್ಯಮದವರು ನನ್ನ ಗಮನಕ್ಕೆ ಈ ರೀತಿ ಗುಲ್ ಎದ್ದಿದೆ ಅಂತ ಹೇಳಿದಾಗ ನನಗೆ ಆಶ್ಚರ್ಯದ ಜೊತೆಯಲ್ಲಿ ಅನುಮಾನ ಕೂಡ ಬಂತು. ಇದು ಏನೋ ಪ್ರಾಯೋಜಕತ್ವದ ಹೋರಾಟನ ಅಥವಾ ಎಂಥ ಹೋರಾಟ ಅಂತ. ಯಾಕಂತಂದರೆ ನಾನು ಬೆಳಗಾವಿ ಜಿಲ್ಲೆಗೆ ಅನ್ಯಾಯ ಮಾಡಿ ನಮ್ಮ ಜನರ ಭಾವನೆಗಳ ವಿರುದ್ಧ ಹೋಗಿ ಏನಾದರೂ ಮಾಡಲಿಕ್ಕೆ ಸಾಧ್ಯನಾ? ನಮಗೆ ಈಗಾಗಲೇ ನಮ್ಮ ಶುಗರ್ ಫ್ಯಾಕ್ಟ್ರಿನಲ್ಲಿ ತಮಗೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಒಂದು ಹಳ್ಳ ಇದೆ, ಅದರದೇ ನೀರು ಸಾಕು ನಮಗೆ. 15 ಬೋರ್ ಹೊಡೆಸಿದ್ದೀನಿ ನಮ್ಮ ಶುಗರ್ ಫ್ಯಾಕ್ಟ್ರಿ ಸೈಟ್ನಲ್ಲಿ. ಒಂದೊಂದು ಬೋರ್ವೆಲ್ಗೂ 3, 4, 5 ಇಂಚಿ ನೀರು ಹತ್ತಿದೆ. ನಮಗೆ ದೊಡ್ಡ ಹಳ್ಳ ಇದೆ. ನಾವು ವಾಟರ್ ರಿಸರ್ವ್ ಪಾಂಡ್ ಮಾಡಿಕೊಂಡು ನಮಗೆ 12 ತಿಂಗಳ ನೀರು ನಮಗೆ ಎಷ್ಟು ಸಫಿಷಿಯೆಂಟ್ ಬೇಕೋ ದೇವರ ಆಶೀರ್ವಾದದಿಂದ, ಆ ಭಾಗದ ಜನರ ಆಶೀರ್ವಾದದಿಂದ ನಮಗಿದೆ.
ಇಲ್ಲ, ನಿಮ್ಮ ಹೆಸರು ಕೆಡ್ಸಂಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ನಿಮ್ಗೆ ಬಿಟ್ಟಿರೋ ವಿಚಾರ, ಯಾಕಂದರೆ ನನಗದು ಗೊತ್ತೇ ಇಲ್ಲ. ಹಿಡ್ಕಲ್ ಡ್ಯಾಮ್ ವಾಟರು ಧಾರವಾಡಕ್ಕೆ ಹೋಗ್ತಾ ಇದೆ ಅನ್ನೋದನ್ನೇ ಗೊತ್ತಿಲ್ಲದ ಹೊತ್ತದಲ್ಲಿ ಇದನ್ನೇ ಗೊತ್ತಿಲ್ಲ ನನಗೆ. ಯಾವ ಯೋಜನೆ ಹೋಗ್ತಾ ಇದೆ, ಯಾರ ಕನೆಕ್ಷನ್ನು, ಯಾರು ಅದನ್ನು ತಗೊಂಡು ಹೋಗ್ತಾ ಇದ್ದಾರೆ, ಯಾರು ಹಿಡನ್ ಅಜೆಂಡಾ ಇದೆ, ಅದೇನು ನನಗೆ ಗೊತ್ತಿಲ್ಲ. ಅದೇನು ನನಗೆ ಸಂಬಂಧನೂ ಇಲ್ಲ. ಈ ಹಿಡ್ಕಲ್ ನೀರು ತೊಗೊಂಡೋಗಿ ಮೃಣಾಲ್ ಶುಗರ್ ಮಾಡ್ಲಾ?
ಮೇಡಮ್, ಈಗ ಒಂದು ತಾತ್ಪರ್ಯನೋ ಅಥವಾ ಏನೋ, ಈಗೇನು ಒಯ್ತಾ ಇದಾರೆ, ಅದು ಇಂಡಸ್ಟ್ರಿ ಇರೋದು ಬೇರೆ ಕಡೆ, ನಿಮ್ಮದು ಅಲ್ಲಿಂದ 20 ಕಿಲೋಮೀಟ್ರು. ಸೊ ಒಂದಕ್ಕೊಂದು ಲಿಂಕ್ ಇಲ್ದಿದ್ರು ಕೂಡ ಈ ವಿಚಾರದಲ್ಲಿ ನಿಮ್ಮ ಹೆಸರನ್ನ ತಳಕ್ ಹಾಕೋದು.
ಅದು ನನಗೆ ಗೊತ್ತಿಲ್ಲ ರೀ, ಯಾಕೆ ತಳಕ್ ಹಾಕ್ತಾರೆ ಅಂತ ಗೊತ್ತಿಲ್ಲ ಅನ್ನೋದಕ್ಕೇ ನಿಮ್ಮ ಎದುರುಗಡೆ ಸ್ಪಷ್ಟನೆ ಕೊಡ್ತಾ ಇದ್ದೀನಿ.
ಆಯ್ತು ಮೇಡಮ್, ಈಗ ಮಲಪ್ರಭಾ ಜಲಾಶಯದಿಂದ ಹುಬ್ಬಳ್ಳಿ ಧಾರವಾಡಕ್ಕೆ 9 TMC ನೀರು ಹೋಗುತ್ತೆ. ಅದು ಕುಡಿಯೋಕ್ಕೂ ಆಯಿತು, ಇಂಡಸ್ಟ್ರಿಯಲ್ಗೆ ಆಯಿತು. 110 ಕಿಲೋಮೀಟರ್ ಪೈಪ್ಲೈನ್ ಹಾಕಿ ಅರ್ಧ TMC ನೀರು ಇಲ್ಲಿಂದ ಅಲ್ಲಿ ಒಯ್ತಿದ್ದಾರೆ. ಜಿಲ್ಲೆಯ ನಾಯಕಿಯಾಗಿ, ಜಿಲ್ಲೆಯ ಜನಪ್ರತಿನಿಧಿಯಾಗಿ ಅದನ್ನು ವಿರೋಧನೂ ಮಾಡ್ತಾ ಇಲ್ಲ ಯಾಕೆ?
ವಿರೋಧ ಮಾಡ್ತಾ ಇಲ್ಲ ಅಂತಂದರೆ ತಾವು DC ಅವ್ರ ಹೇಳಿಕೆಯನ್ನು ತಾವು ತಿಳ್ಕೊಂಡಿರ್ಬೇಕು, ಅಥವಾ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಹೇಳ್ತಾರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತ ನಾನು ಹೇಳಿದ್ದೀನಿ. ಈಗ ಅರ್ಧ TMC ನೀರನ್ನು ಇಂಡಸ್ಟ್ರಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಯಾವುದಕ್ಕೆ ಹೋಗ್ತಾ ಇದ್ದಾರೆ, ಯಾರ ಯಾರ ಒಂದು ಸೂಚನೆ ಮೇರೆಗೆ ಹೋಗ್ತಾ ಇದ್ದಾರೆ, ನನಗೆ ಹಿಂದೂ ಗೊತ್ತಿಲ್ಲ ಮುಂದೆನೂ ಗೊತ್ತಿಲ್ಲ. ನೀವು ಅದಕ್ಕೆ ವಿರೋಧ ಮಾಡಿ ಪರ ಮಾಡಿ ಅಂತಂದರೆ ಒಂದು ಸೆಂಟೆನ್ಸ್ನಲ್ಲಿ ಹೇಳಿಬಿಟ್ಟೆ ನಿಮಗೆ, ಬೆಳಗಾವಿ ಜಿಲ್ಲೆಯ ಜನರ ಭಾವನೆಯ ವಿರೋಧವಾಗಿ laxmihebbalkar ನಡೆದುಕೊಳ್ಳೋದಿಲ್ಲ ಅಂತ ಒಂದು ಮಾತಿನಲ್ಲಿ ಎಲ್ಲ ಮುಗಿಸ್ಬಿಟ್ಟಿದ್ದೀನಿ. ಇದು ಮುಗಿಸಿದ್ರು ಕೂಡ ಅದ್ರಲ್ಲಿ ನನ್ನ ಹೆಸರು ಯಾಕೆ ತಳಕ್ ಹಾಕ್ತಾ ಇದೆ? ನನ್ನ ಪ್ರಶ್ನೆ ಅದು. ನನಗೆ ಅದಕ್ಕೆ ಸಂಬಂಧನೇ ಇಲ್ಲ.
ಈಗ ಈ ಯೋಜನೆ ಬಗ್ಗೆ ನೀವು ಗೊತ್ತಿಲ್ಲ ಅಂತೀರಿ, satishjarkiholi ಅವರು ನನಗೂ ಗೊತ್ತಿಲ್ಲ ಮಾಡಿದಾರ ಅಂತ ಹೇಳ್ತಾರೆ. ಮತ್ತು ನೀವು ಇಬ್ಬರು ಪ್ರಭಾವಿ ಸಚಿವರ ಗಮನಕ್ಕೆ ಬರದೆ ಹೆಂಗೆ ಹಿಡಕಲ್ ಜಲಾಶಯ ನೀರು ಧಾರವಾಡಕ್ಕೆ ಹೋಗುತ್ತೆ ಮೇಡಮ್?
ಸುಮಾರು 300 ಕೋಟಿ ರೂಪಾಯಿ ಯೋಜನೆ ಮೇಡಮ್.
ಒಂದೇ ಬಾರ್ ಟ್ರೈನ್ ಬೆಳಗಾವಿ ಬರಾಕ
ನೋಡಿ, ನಾನು ಮಂತ್ರಿಯಾಗಿ 2 ವರ್ಷ ಆಯ್ತು ಹೋಗ್ಲಾ. ಈ ಯೋಜನೆ ಏನಾದರೂ ಕ್ಯಾಬಿನೆಟ್ನಲ್ಲಿ ಬರಬೇಕಲ್ಲ, ಅದು ತೆಗೀರಿ, ಹಿಂದಿಂದ ಅದ್ರ ಇತಿಹಾಸ ತೆಗೀರಿ. ಈ ಯೋಜನೆ ಏನಾದರೂ ಈ ಸರ್ಕಾರದಲ್ಲಿ ಅನುಷ್ಠಾನ ಆಗಿದೆಯಾ? ಈ ಸರ್ಕಾರದಲ್ಲಿ ಅದು ಇದಾಗಿದೆಯಾ? ಯಾಕಂದರೆ ನಾವು ಕ್ಯಾಬಿನೆಟ್ನಲ್ಲಿ ಇರ್ತೀವಿ, ಈ ಯೋಜನೆಗಳು ಬಂದಾಗ ನಮ್ಮ ಕಣ್ಣಿಗೆ ಬರ್ತಿದೆ. ಯಾವ ಕಾಲದಲ್ಲಿ ಯೋಜನೆ ಆಯಿತು, ಯಾರ ಸೂಚನೆ ಮೇರೆಗೆ ಯೋಜನೆ ಆಯಿತು, ಯಾರ ಆಡಳಿತದಲ್ಲಿ ಇದಕ್ಕೆ ಅಪ್ರೂವ್ ಕೊಟ್ಟರು, ಅದನ್ನೆಲ್ಲ ತೆಗೀರಿ. ನನಗೆ ಗೊತ್ತಿಲ್ಲದಂಥ ವಿಚಾರವನ್ನು ನೀವು ನನಗೆ ಕೇಳಿದ್ರೆ ನಾನು ಇದಕ್ಕೇನು ಉತ್ತರ ಕೊಡಲಿ?
ಈ ಹಿಂದಿನ ಬಿಜೆಪಿ ನಾಯಕರು ಬೆಳಗಾವಿ ಜಿಲ್ಲೆ ಈ ರೀತಿ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡಿದ್ರು.
ನನಗದು ಗೊತ್ತಿಲ್ಲ, ನಾನು ಅದನ್ನು ಆರೋಪನೂ ಮಾಡ್ತಾ ಇಲ್ಲ. ಬಟ್ ನಾನಿರುವಂಥ ಈ 2 ವರ್ಷದಲ್ಲಿ ಈ ಯೋಜನೆಗೆ ನಾವ್ಯಾರು ಕೊಟ್ಟಿಲ್ಲ, ನನ್ನ ಗಮನಕ್ಕಿಲ್ಲ.
ಅಲ್ಲ,
ಈಗ ಮಾರ್ಚ್ 2ನೇ ತಾರೀಕು
ನಿಮ್ ಗಮನಕ್ಕೆ ಬಂದ್ಮೇಲಾದ್ರೂ ಎಲ್ಲ ಈ ನಾಯಕರೆಲ್ಲ ಸೇರ್ಕೊಂಡು ಇದಕ್ಕೆ ತಡೆ ಒಡ್ಡುವಂಥದ್ದು ಏನಾದ್ರು ಮಾಡ್ಬೋದಲ್ಲ?
ಅಂದ್ರೆ ಬೆಳಗಾವಿ ಹಿತಾಸಕ್ತಿಗೆ ಸಂಬಂಧಪಟ್ಟಂತೆ, ಅಂದ್ರೆ
ನಿಮ್ಮದೇ ಗ್ರಾಮೀಣ
ನಾನು
ಇಲ್ಲಿ ಜನ ನಮಗ್ ನೀರು ಬೇಕು ಅನ್ನೋದು.
ಮತಕ್ಷೇತ್ರ, ಅಲ್ಲ, ನಿಮ್ಮದೇ
ಖಂಡಿತವಾಗ್ಲೂ ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಇದ್ರ ಬಗ್ಗೆ ನೀವೀಗ ನನಗೆ ಹೇಳಿದ್ದೀರಾ, ಇದ್ರ ಬಗ್ಗೆ ನಾನು ಖಂಡಿತವಾಗ್ಲೂ ಮಾತಾಡ್ತೀನಿ.
ಅಂದ್ರೆ ಈಗ ಏನಾಯ್ತು ಮೇಡಮ್, ಇದು ಡಿಸೆಂಬರಲ್ಲಿ ಕಾಮಗಾರಿ ಅನಧಿಕೃತವಾಗಿ ಕಾಮಗಾರಿ ಚಾಲು, ಯಾಕೆ 350 ಕೋಟಿ ರೂಪಾಯಿ ಕಾಮಗಾರಿ ಶಂಕುಸ್ಥಾಪನೆ ಆಗಿಲ್ಲ, ರೈತರ ಹೊಲದಲ್ಲಿ ಆಗಿರೋದು, ಪೈಪ್ ಹಾಕೋದು ಕಾಮಗಾರಿ ಚಾಲು ಆಯಿತು.
ಗ್ರಾಮೀಣ ಮತಕ್ಷೇತ್ರಕ್ಕೆ ನೀರಿನ ವ್ಯವಸ್ಥೆ ಮಾಡ್ಕೋಬೋದಲ್ಲ ಮೇಡಮ್?
ಅದೆಲ್ಲ KIADBದವರು ರೂಪೇಶ್ವರ ಯೋಜನೆ ಜಲಸಂಪನ್ಮೂಲ ಇಲಾಖೆ ಒಪ್ಪಿಗೆ ಕೊಟ್ಟಿದೆ.
ಯಾರು ಕಾಮಗಾರಿ ಮಾಡ್ತಾ ಇದ್ದಾರೆ?
ಅದು ಜಿಲ್ಲಾಡಳಿತ
KIDB ಅವರು ಟೆಂಡರ್ ತಗೊಂಡಿದ್ದಾರೆ.
ರೂಪೇಶ್ವರ ಯೋಜನೆ ಮೇಡಮ್ 350 ಕೋಟಿ ರೂಪಾಯಿ ಇದು.
ಪ್ರಾಜೆಕ್ಟ್ ಮಾಡಿದ್ದು ಅವರು ಮೇಡಮ್, ಅನುಮತಿ ಕೊಟ್ಟದ್ದು ಜಲಸಂಪನ್ಮೂಲ ಇಲಾಖೆ, ಸಲಹಾ ಸಮಿತಿಯ.
ಅಲ್ಲ, ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ MB Patil ಯೋಜನೆ.
ಮತ್ತೆ ನೋಡಿ, ನೀವು ಯಾವಾಗಿಂದ ಹೇಳಿ ನನಗೆ, ಈಗ ನೀವು ನನಗೆ ಕೇಳ್ತಾ ಇದ್ದೀರಿ.
ಇಲ್ಲ ಇಲ್ಲ ಇಲ್ಲ, MB ಪಾಟೀಲ್ರು ಈಗ ಇಂಡಸ್ಟ್ರಿಯಲ್ ಮಿನಿಸ್ಟರ್ ಇದಾರಲ್ಲ, ಅವ್ರ ಇಲಾಖೆಗೆ ಬೇಕಾಗಿದ್ದ ನೀರದು ಈಗ ತೊಗೊಂಡು ಹೋಗ್ತಾ ಇದಾರೆ.
ಹಾಂ,
350 ಕೋಟಿ ರೂಪಾಯಿ ಆದ್ರೂ ಒಂದು ಶಂಕುಸ್ಥಾಪನೆ ಆಗಿಲ್ಲ. ನೀವು ಪ್ರಭಾವಿ ಸಚಿವರಿದ್ದೀರಿ, ಪ್ರಭಾವಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ದಾರೆ, ಅವ್ರೊಂದು ನೀವು ಕರೆದಿಲ್ಲ ಅಂತ ಹೇಳ್ತಾ ಇದ್ರು ನಾವು.
ಖಂಡಿತವಾಗ್ಲೂ satishjarkiholi ಅವರು, ಇಲ್ಲ, satishjarkiholi ಅವ್ರ ಹತ್ರ ಇದ್ರ ಬಗ್ಗೆ ಚರ್ಚೆ ಮಾಡ್ತೀನಿ.
ಯಾಕಂತಂದ್ರೆ 1 ಕೋಟಿ ರೂಪಾಯಿ.
ಈಗ ನೀವೆಲ್ಲ ಕೇಳಿದ್ದೀರಾ, ಇಷ್ಟು ದಿನ ಬೇರೆ ಆ್ಯಂಗಲ್ನಲ್ಲಿ ಹೋಗ್ತಾ ಇತ್ತು, ಈಗ ಬೇರೆ ಆ್ಯಂಗಲ್ನಲ್ಲಿ ತಗೊಂಡು ಬಂದಿದ್ದೀರಾ. ಇಷ್ಟು ದಿನ ಮೃಣಾಲ್ ಶುಗರ್ಸ್ ಆಯಿತು, ಈಗ ನೀವು ಇದನ್ನು ನೀವು ಮಾತಾಡಿದ್ದು ಏನಿದೆ ಇದ್ರ ಒಳಮರ್ಮ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಇಷ್ಟು ದಿನ ನನಗೆ ಅದು ಸಂಬಂಧ ಇಲ್ಲ ಅಂತ ಸುಮ್ಮನೆ ಆಗಿದ್ದೆ. ಯಾಕಂದರೆ ಅದು ನಮ್ಮ ಫ್ಯಾಕ್ಟ್ರಿಗೆ ಬಂದೆಲ್ಲ ಜನ ಹೋರಾಟ ಮಾಡೋದು ಬೇಡ ಅಂಥೇಳಿ. ಈಗ ನೀವು ನನಗಿದನ್ನು ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೀರಿ. ಈ ಯೋಜನೆ ಯಾವಾಗ ಸ್ಯಾಂಕ್ಷನ್ ಆಯಿತು, ಯಾರು ಅನುಷ್ಠಾನ ಮಾಡಿದರು, ಯಾರು ಏಜೆನ್ಸಿ ಇದ್ದಾರೆ, ಯಾವಾಗ ಟೆಂಡರ್ ಆಗಿದೆ, ಇದನ್ನೆಲ್ಲ ತಿಳ್ಕೊಂಡು ನಾನು ಜಿಲ್ಲಾ ಮಂತ್ರಿಯವ್ರ ಹತ್ರ ಮಾತಾಡ್ತೀನಿ.
ಓಕೆ.
ಮೇಡಮ್, ಈಗ ಯಲ್ಲಮ್ಮ ದೇವಸ್ಥಾನದ ಅಭಿವೃದ್ಧಿ ವಿಚಾರ.